ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂಜೆ ಹೋಬಳಿಯ ಕಂದಾಯ ಇಲಾಖೆಯಲ್ಲಿ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ಆಧಾರ್ ಸೇವೆ ನಿಂತು ಒಂದು ವರ್ಷ ಕಳೆದಿದ್ದು, ಜನರಿಗೆ ತುಂಬಾ ತೊಂದರೆ ಆಗ್ತಾ ಇರುವ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಜನರಿಂದ ಮನವಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಶನಿವಾರ ಸಂತೆ ಕಂದಾಯ ಇಲಾಖೆಯ ಉಪ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟು ಆಧಾರ್ ಸೇವೆ ಕಂಪ್ಯೂಟರ್ ಬೇಗನೆ ರಿಪೇರಿ ಮಾಡಿಸಿ ಜನರಿಗೆ ಉಪಯೋಗವಾಗುವಂತೆ ಮಾಡಬೇಕು ಅಂತ ಮನವಿ ಮಾಡಿದ್ದೇವೆ. ಹಾಗೂ ಈಗ ಜನರು ಆಧಾರ್ ಸೇವೆ ಮಾಡಿಸಲು ಅರಕಲಗೂಡು ಹಾಗೂ ಸೋಮವಾರಪೇಟೆಗೆ ಹೋಗ್ತಾ ಹೋಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಬೇಗನೆ ಜನಗಳಿಗೂ ಉಪಯೋಗ ಹಾಗೂ ಹಾಗೆ ಹೋಬಳಿ ಕೇಂದ್ರದಲ್ಲಿರುವ ಅಟಲ್ಜಿ ಜನಸ್ನೇಹಿ ಅದರ ಸೇವೆಯನ್ನು ಮುಂದುವರೆಸಿ ಜನರಿಗೆ ಉಪಯೋಗವಾಗುವಂತೆ ಮನವಿ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸೋಮವಾರಪೇಟೆ ತಾಲೂಕು ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜರ್ ಅವರು ಹಾಗೂ ಸೋಮವಾರಪೇಟೆ ತಾಲೂಕು ಕಾರ್ಯದರ್ಶಿಗಳಾದ ರಾಮನಹಳ್ಳಿ ಪ್ರವೀಣ್ ಹಾಗೂ ರಾಮನಹಳ್ಳಿ ಘಟಕ ಉಪಾಧ್ಯಕ್ಷರಾದ ರಕ್ಷಿತ್ ಹಾಗೂ ಮೋಹನ್ ಹಾಗೂ ರಂಜಿತ್ ಕರ್ವೆ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಭೀಮು ದಳವಾಯಿ.
ನಮಸ್ತೆ ಸರ್, ಇವತ್ತು ನಾವು ಅಟಲ್ ಜ- ಜಿ ಜನಸ್ನೇಹಿ ಕೇಂದ್ರದಲ್ಲಿ ಆಧಾರ್ ಕಾರ್ಡು ನಿಂತು ಒಂದು ವರ್ಷ ಆಗಿದೆ ಅಂತ ಒಂದು ಆಗಿದೆ ಅಂತ ಅದಕ್ಕೆ ಬೇಗನೆ ಪುನರಾರಂಭ ಮಾಡಬೇಕು. ಯಾಕಂದ್ರೆ ಇಲ್ಲಿ ಹಳ್ಳಿಗಳ ಪ್ರದೇಶ, ಹಾಗಾಗಿ ಇಲ್ಲಿ ಎಲ್ಲರೂ ಬರೋದು. ಈ ಮೊದಲು ಬಿ ಎಸ್ ಎನ್ ಎಲ್ ಇತ್ತು, ಅಲ್ಲೂ ಇಲ್ಲ, ಮುಚ್ಚಿಬಿಟ್ಟಿದ್ದಾರೆ. ಈಗ ಇಲ್ಲೂ ಇಲ್ಲದೆ ತುಂಬ ಪರದಾಡ್ತಿದ್ದಾರೆ. ಹಾಗಾಗಿ ಬೇಗನೆ ಮಾಡಿ ಅಂತ ನಾವು ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಮನವಿ ಮಾಡ್ತಾ ಇದ್ದೀವಿ ಸರ್. ಫೋಟೋ. ಧನ್ಯವಾದ ಸರ್.